ಮೈಸೂರಿನ ಕೆ.ಆರ್. ಆಸ್ಪತ್ರೆಯಲ್ಲಿ ಒಂದು ದೊಡ್ಡ ಬದಲಾವಣೆ ಆಗ್ತಿದೆ. ಬನ್ನಿ, ಅದರ ಬಗ್ಗೆ ತಿಳ್ಕೊಳ್ಳೋಣ.
ಮೈಸೂರಿನ ಕೆ.ಆರ್. ಆಸ್ಪತ್ರೆಗೆ ಪ್ರತಿದಿನ ಬರೋಬ್ಬರಿ 2,500ಕ್ಕೂ ಹೆಚ್ಚು ಹೊರರೋಗಿಗಳು ಬರ್ತಾರೆ.
ಅಂದ್ರೆ ವರ್ಷಕ್ಕೆ 9 ಲಕ್ಷಕ್ಕೂ ಹೆಚ್ಚು ಜನ. ಇದರಿಂದ ಆಸ್ಪತ್ರೆ ಸಖತ್ ಬ್ಯುಸಿಯಾಗಿರುತ್ತೆ. ಇಷ್ಟೊಂದು ದೊಡ್ಡ ಸಂಖ್ಯೆಯ ರೋಗಿಗಳಿಂದ ಪೇಷಂಟ್ಸ್ ಮತ್ತು ಸಿಬ್ಬಂದಿ ಇಬ್ಬರಿಗೂ ತುಂಬಾನೇ ಕಷ್ಟ ಆಗ್ತಿದೆ. ಈಗ ಹೇಗಿದೆ ಅಂದ್ರೆ, ಬೇರೆ ಬೇರೆ ಸೇವೆಗಳಿಗೆ ದೊಡ್ಡ ಕ್ಯಾಂಪಸ್ಸಲ್ಲಿ ಅಚ್ಚಿತತ್ತಿ ಅಲೆಯಬೇಕಾದ ಪರಿಸ್ಥಿತಿ ಇದೆ.
ಹಾಗಾದ್ರೆ ಲಕ್ಷಾಂತರ ಜನರಿಗಾಗ್ತಿರೋ ಈ ಕಷ್ಟಕ್ಕೆ ಪರಿಹಾರವೇನು? ಅದಕ್ಕೊಂದು ಹೊಸ ವಿಷನ್ ಬೇಕಿತ್ತು. ಅದಕ್ಕೆ ಉತ್ತರವೇ ಈ ₹75 ಕೋಟಿ ವೆಚ್ಚದ ಏಕೀಕೃತ ಹೊರರೋಗಿ ವಿಭಾಗ ಸಂಕೀರ್ಣ.
ರಾಜ್ಯ ಬಜೆಟ್ನಲ್ಲಿ ಅನುದಾನ ಸಿಕ್ಕಿದ್ದು, ಈ ಕಟ್ಟಡ ಸುಮಾರು 18 ತಿಂಗಳಿನಲ್ಲಿ ಪೂರ್ಣಗೊಳ್ಳುವ ನಿರೀಕ್ಷೆಯಿದೆ.
ಈ ಯೋಜನೆಯನ್ನ KHSRDP ಕಾರ್ಯಗತಗೊಳಿಸುತ್ತಿದೆ. ಸದ್ಯ ನಿರ್ಮಾಣ ಹಂತ ಶುರು ಆಗ್ತಾ ಇದೆ.
ಇದರ ಮುಖ್ಯ ಉದ್ದೇಶ ಒಂದೇ, ಎಲ್ಲಾ ಸೇವೆಗಳನ್ನ ಒಂದೇ ಸೂರಿನಡಿ ತರುವುದು. ಇದರಿಂದ ಎಲ್ಲರಿಗೂ ಸುಲಭ ಆಗುತ್ತೆ.
ಈ ಸ್ಲೈಡ್ ನೋಡಿ, ರೋಗಿಗಳ ಅನುಭವದಲ್ಲಿ ಎಷ್ಟು ದೊಡ್ಡ ವ್ಯತ್ಯಾಸ ಆಗತ್ತೆ ಅಂತ ಗೊತ್ತಾಗತ್ತೆ.
ಹೊಸ ಪ್ರಾಸೆಸ್ ತುಂಬಾನೇ ಸಿಂಪಲ್. ಒಂದೇ ಬಿಲ್ಡಿಂಗ್ಗೆ ಬನ್ನಿ, ರಿಜಿಸ್ಟ್ರೇಷನ್, ಕನ್ಸಲ್ಟೇಷನ್, ಲ್ಯಾಬ್, ಫಾರ್ಮಸಿ ಎಲ್ಲ ಇಲ್ಲೇ. ಹೌದು, ಎಲ್ಲ OPDಗಳು, ಎಮರ್ಜೆನ್ಸಿ ಸೇವೆಗಳು, ಐಸಿಯು, ಎಂಆರ್ಐ, ಸಿಟಿ ಸ್ಕ್ಯಾನ್ ಎಲ್ಲವೂ ಒಂದೇ ಕಡೆ.
ಹೀಗೆ ಎಲ್ಲವನ್ನೂ ಒಂದೇ ಕಡೆ ತರೋದ್ರಿಂದ ಹಳೇ ಆಸ್ಪತ್ರೆ ಕಟ್ಟಡದಲ್ಲಿ ಬೇರೆ ಸ್ಪೆಷಲೈಸ್ಡ್ ಸೇವೆಗಳಿಗೆ ಜಾಗ ಸಿಗುತ್ತೆ.
ಇದು ಕೇವಲ ಒಂದು ಹೊಸ ಕಟ್ಟಡ ಅಲ್ಲ, ಇದರ ಹಿಂದೆ ಒಂದು ದೊಡ್ಡ ಇತಿಹಾಸವೇ ಇದೆ.
ಮೈಸೂರು ಮೆಡಿಕಲ್ ಕಾಲೇಜ್ನ 100ನೇ ವರ್ಷದ ಆಚರಣೆಯ ಭಾಗವಾಗಿ ಈ ಪ್ರಾಜೆಕ್ಟ್ ಬರ್ತಾ ಇದೆ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸ್ಥಾಪಿಸಿದ ಈ ಸಂಸ್ಥೆಯ ಪರಂಪರೆಯನ್ನ ಮುಂದುವರಿಸ್ತಾ ಮುಂದಿನ 100 ವರ್ಷಕ್ಕೆ ಸಿದ್ಧವಾಗ್ತಿದೆ. ಸೊ ಇದು ಕೇವಲ ಒಂದು ಕಟ್ಟಡ ಅಷ್ಟೇ ಅಲ್ಲ, ಇದು ಬೇರೆ ಸರ್ಕಾರಿ ಆಸ್ಪತ್ರೆಗಳಿಗೂ ಒಂದು ಮಾದರಿಯಾಗ್ಬೋದಾ?